Hello my dear friends, welcome to today's vlog. ನಾನು ನಿಮ್ಮ ಶ್ವೇತಾ. ಹೇಗಿದ್ದೀರಾ ಎಲ್ಲರೂ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗಲ್ಲಿ ನಾನು ಹುಷಾರಿಲ್ಲದೆ ಇದ್ದರೂ ಸುಮ್ಮನೆ ಏನೋ ಡಿಮೋಟಿವೇಟ್ ಮಾಡಿಕೊಂಡು ಮಲ್ಕೊಳ್ದೆ ಹೇಗೆ ಎಲ್ಲ ಆ್ಯಕ್ಟಿವ್ ಆಗಿ ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತೀನಿ ಅಂತ ತೋರಿಸ್ತೀನಿ ವಿಡಿಯೋದಲ್ಲಿ ಹೇಗೆ ಅಂತ. ಆ್ಯಕ್ಚುಲಿ ಇದ್ದಕ್ಕಿದ್ದಂಗೆ ಏನೋ full fever, body pain, joints pain, stomach ಸ್ವಲ್ಪ ಅಪ್ಸೆಟ್ ಆಗೋಗಿತ್ತು. ಏನು ರೀಸನು ಅಂತ ಗೊತ್ತಾಗಿಲ್ಲ. ತುಂಬಾ ಅನ್ಈಸಿ. ನೈಟ್ ಅಂತೂ ಇದು ಶನಿವಾರದ ಈವ್ನಿಂಗಿಂದ ಆ ಥರ ಅನಿಸ್ತಾಯಿತ್ತು. ಒಂಥರ ಫುಲ್ಲು ತಲೆನೋವು. ಏನು ಅಂತ ರೀಸನ್ ಅಂತಲೇ ಗೊತ್ತಾಗಲಿಲ್ಲ. ಹೊರಗಡೆ ಎಲ್ಲೂ ಏನೂ ತಿಂದಿಲ್ಲ. ಸೊ ಅದಕ್ಕೆ ಆಮೇಲೆ ಡಾಕ್ಟ್ರ್ ಶಾಪ್ಗೆಲ್ಲ ಹೋಗಿ ಡಾಕ್ಟರ್ಗೆ ತೋರಿಸಿದ್ರೆ ಆಗ್ತಾ ಇರುತ್ತೆ, ಕೆಲವು ಸತಿ ಏನೋ ಸ್ಟಮಕ್ ಅಪ್ಸೆಟ್ ಆಗಿರುತ್ತೆ, ಡೈಜೆಷನ್ ಸರಿಗೆ ಇಂಡೈಜೆಷನಿಂದನೂ ಜ್ವರ ಎಲ್ಲ ಬರುತ್ತೆ ಕೆಲವು ಸತಿ ಅಂತ ಅಂದರು. ತುಂಬಾ ಸುಸ್ತಾಗ್ತಾಯಿತ್ತು. ಈ ಟೈಮಲ್ಲಿ ನಾನು ಹೇಗೆ ಯಾವಾಗಲೂ ನನಗಂತೂ ಫಸ್ಟ್ ಆಫ್ ಆಲ್ ಏನೇ ಹುಷಾರಿಲ್ಲ ಅಂದರೂ ನನಗೆ ಹೇಟ್ರೆಡ್ ಥಿಂಗ್ ಅಂದರೆ ಆಪ್ಷನ್ ಇಲ್ಲ, ಮಲ್ಕೋಬೇಕು. ಬಟ್ ನನಗೆ ಮಲ್ಕೊಳ್ಳೋದು ಅಂದ್ರೇ ಇಷ್ಟನೇ ಆಗಲ್ಲ. ಫಸ್ಟ್ ಆಫ್ ಆಲ್ ಅಯ್ಯೋ ನನಗೆ ಹುಷಾರಿಲ್ಲದೆ ಮಲ್ಕೊಂಡಿದ್ದೀನಲ್ಲ ಅಂತ ತುಂಬಾ ಬೇಜಾರಾಗ್ತಾ ಇರುತ್ತೆ. ಹೆಲ್ತ್ ಅಪ್ಸೆಟ್ ಆಗೋಗಿದ್ದೀವಿ ಅಂದರೆ ನಾವು ಏನು ಮಾಡ್ತೀವಿ, ಸುಮಾರು ಸತಿ ಎಕ್ಸ್ಪೆಕ್ಟೇಷನ್ ಮಾಡ್ತೀವಿ, ಅಪೋಸಿಟ್ ಪರ್ಸನ್ ನಮಗೆ ಚೆನ್ನಾಗಿ ನೋಡ್ಕೊಳ್ಳಿ, ಕೇರ್ ಮಾಡಲಿ ಅಂತ. ನಾನು ಫಸ್ಟ್ ಆ ಎಕ್ಸ್ಪೆಕ್ಟೇಷನ್ನೇ ಬಿಟ್ಬಿಟ್ಟಿದ್ದೀನಿ. ನಮ್ಮ ಹಸ್ಬೆಂಡೇ ನಾನು ಹೇಳಲೂ ಇಲ್ಲ, ನಾನು ಮಲ್ಕೊಂಬಿಟ್ಟಿದ್ದೆ ಆ್ಯಕ್ಚುಲಿ. ಟ್ಯಾಬ್ಲೆಟ್ಸ್ ತೊಗೊಂಡು ಅದು ನಿದ್ದೆ ಅಂದರೆ ನಿದ್ದೆ ಬರ್ತಾಯಿತ್ತು. ಅವ್ರಿಗೇನೂ ಹೇಳಿರಲಿಲ್ಲ ನಾನು. ಬರೀ ಮಜ್ಜಿಗೆಯನ್ನು ತೊಗೊಳ್ಳಿ ಅಂತ ಹೇಳಿದರು. ಅವ್ರಿಗವರೇ ಪಾಪ ಟೊಮಾಟೊ ಗೊಜ್ಜು ಎಲ್ಲ ಮಾಡ್ಕೊಂಡಿದ್ರು. ಮಕ್ಕಳು ಅವ್ರ ಅತ್ತೆ ಮನೆಗೆ ಹೋಗಿದ್ದರು. ಹೆಂಗೋ ಸ್ವಲ್ಪ ಇಬ್ಬರೇ ಇದ್ದಿದ್ದು, ಹೆಂಗೋ ಮ್ಯಾನೇಜ್ ಮಾಡ್ಕೊಂಡ್ವಿ. ನಾನು ಕಲ್ತಿರೋದು ಏನು ಅಂದರೆ, ಮೆಜಾರಿಟಿ ಆಫ್ ವುಮೆನ್ಸು ಹುಷಾರಿಲ್ಲ, ಪೀರಿಯಡ್ಸ್ ಟೈಮಲ್ಲಾಗಿರ್ಬೋದು, ಏನೋ ಹುಷಾರಿಲ್ಲ, ಮಂತ್ಲಿ ಪ್ರಾಬ್ಲಮ್ಸ್ ಇರ್ಬೋದು, ಜ್ವರ ಇರ್ಬೋದು, ಏನೇ ಅಪ್ಸೆಟ್ ಆಗಿಬಿಟ್ರು ನಾವು ಎಕ್ಸ್ಪೆಕ್ಟೇಷನ್ಸ್ ಮಾಡ್ತೀವಿ, ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿಬಿಡ್ತೀವಿ. ಫಸ್ಟ್ ಅದನ್ನು ಬಿಡಬೇಕು. ನಾವು ವೀಕು ಅಂತ ಅಂದ್ಕೊಳ್ಳೋದೇ ನಾವು ಬಿಟ್ಬಿಡಬೇಕು, ನಮ್ಮ ಕೈಲಿ ಆಗುತ್ತೆ ಅಂತ. ಇನ್ನೊಂದೇನು ಗೊತ್ತಾ, ನಾವು ಹಂಗೆ ಅಂದ್ಕೊಂಡು ಮಲ್ಕೊಂಡಿದ್ರೆ ಆ ಕಾಯಿಲೆ ಹೋಗಲ್ಲ. ಮೆಂಟಲಿನೂ ನಾವು ವೀಕ್ ಆಗ್ತೀವಿ, ಫಿಸಿಕಲಿನೂ ವೀಕ್ ಆಗ್ತೀವಿ, ಮೈಕೈ ನೋವು ಜಾಸ್ತಿ ಆಗುತ್ತೆ. ಕೆಲವು ಸತಿ ತುಂಬ ಹುಷಾರಿಲ್ಲ ಅಂದರೆ ಬಾಡಿಗೆ ರೆಸ್ಟ್ ಬೇಕೇ ಬೇಕು. ನಾನೂ ಕೂಡ ಸುಮಾರು ಒಂದು 5-6 ಅವರ್ಸ್ ರೆಸ್ಟ್ ತೊಗೊಂಡೆ. ಸ್ಟಾರ್ಟಿಂಗಲ್ಲೆಲ್ಲ ಟ್ಯಾಬ್ಲೆಟ್ಸ್ ಎಲ್ಲ ತೋರಿಸಿದ್ನಲ್ಲ, ಅದು ನಿದ್ದೆ ಬೇರೆ ಬರ್ತಾ ಇರತ್ತೆ ಜ್ವರದ ಟೈಮಲ್ಲೆಲ್ಲ. ಟ್ಯಾಬ್ಲೆಟ್ಸ್ ಕೊಡೋದೇ ನಿದ್ದೆ ಬರಲಿ ಅಂತ ಬರ್ತಾ ಇರತ್ತೆ ಅದರದ್ದು. ಸೊ ಬಾಡಿ ರೆಸ್ಟ್ ಬೇಕು. ಬಟ್ ನೆಕ್ಸ್ಟ್ ಇನ್ನೊಂದು ಫೇಸ್ ಏನು ಅಂದರೆ, ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ ನಮ್ಮನ್ನು ಕೇರ್ ಮಾಡಲಿ ಅಂತ. ಅದನ್ನು ಫಸ್ಟು ಬಿಟ್ಟಾಕ್ಬಿಡ್ಬೇಕು. ನಮ್ಮ ಕೈಯಲ್ಲಿ ಆಗುತ್ತೆ. ತೀರಾ ಹುಷಾರಿಲ್ಲ ಅಂದರೆ ನಾನು ಹೇಳ್ತಾ ಇಲ್ಲ, ಸಣ್ಣ ಪುಟ್ಟ ಪೀರಿಯಡ್ಸ್ ಟೈಮಲ್ಲೂ ಅಷ್ಟೇ ನಾನು ಯಾವತ್ತೂ ಯಾರಿಂದನೂ ಎಕ್ಸ್ಪೆಕ್ಟ್ ಮಾಡಲ್ಲ. ಮನೇಲಿ ನನಗೋಸ್ಕರ ಮಾಡಲಿ, ನನಗೆ ಅರ್ಥ ಮಾಡ್ಕೊಳ್ಳಿ, ನನಗೆ ಪೇನ್ ಇದೆ ಆದರೂ ಅವ್ರು ಅರ್ಥ ಮಾಡ್ಕೊಳ್ತಿಲ್ವಲ್ಲ ಅಂತ ನಾನು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಲ್ಲ.
ನಮ್ಮ ಕೈಲಿ ಆಗುತ್ತೆ ಅಂತಲೇ ಸ್ಟ್ರಾಂಗಾಗಿ ಮಾಡ್ತಾಯಿರ್ತೀನಿ. ಆಗ್ತಾ ಇರುತ್ತೆ, ಹೊಟ್ಟೆ ನೋವ್ತಾ ಇರುತ್ತೆ, ಕಾಲು ಎಳಿತಾ ಇರುತ್ತೆ, ಬೆನ್ನು ನೋವ್ತಾ ಇರುತ್ತೆ, ನನಗೆ ಮೈಗ್ರೇನ್ ಬೇರೆ ಪ್ರಾಬ್ಲಮ್ ಇರುತ್ತೆ. ಸೊ ಅವಾಗವಾಗ ಮೈಗ್ರೇನು ಬರ್ತಾ ಇರುತ್ತೆ. ನಾನು ಮೆಂಟಲಿ ಸ್ಟ್ರಾಂಗ್ ಆಗಿಬಿಟ್ಟಿದ್ದೀನಿ, ಅದನ್ನೆಲ್ಲ ಬಿಟ್ಟು ಹಾಕ್ಬಿಟ್ಟಿದ್ದೀನಿ. ಯಾರೋ ನನಗೆ ಮಾಡಲಿ, ಕೇರ್ ಮಾಡಲಿ ಅನ್ನೋದು ಬಿಟ್ಟಿದ್ರೆ ನಾವು ನೆಮ್ಮದಿಯಾಗಿರ್ತೀವಿ. ನಾವು ಎಷ್ಟು ಬೇರೆಯವರಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವೋ ತುಂಬ ನೋವುಗಳು ಅನುಭವಿಸೋದೇ ಜಾಸ್ತಿ. ಕೆಲವು ಸತಿ ಈಗ ಫಾರ್ ಎಕ್ಸಾಂಪಲ್ ನನಗೆ ಈಗಲೇ ಕಾಲು ಅದೇನೋ ಮಂಡಿ ನೋವಂತೂ ಸಿಕ್ಕಾಪಟ್ಟೆ ಬಂದ್ಬಿಟ್ಟಿತ್ತು, ಜಾಯಿಂಟ್ ಪೇನ್ ಬಂದಿತ್ತು. ಸೊ ಅಲ್ಲಿಗೂ ನಾನು ಅಂದ್ಕೊಂಡೆ ಸ್ವಲ್ಪ ಯಾವಾಗಲೇ ಸ್ಟಾರ್ಟ್ ಮಾಡ್ಕೋಬೇಕು ಅಂದರೆ ಪೀರಿಯಡ್ಸ್ ಟೈಮಲ್ಲೂ ಅಷ್ಟೇ, ನನಗೆ ಮಂತ್ಲಿ ಅಷ್ಟೇ ಫಸ್ಟು ಸೆಕೆಂಡ್ ಡೇ ಅಂತೂ ತುಂಬಾ ನೋವ್ತಾ ಇರುತ್ತೆ. ಆ ಟೈಮಲ್ಲಿ ಏನು ಮಾಡ್ತೀನಿ ಅಂದರೆ ಸಣ್ಣದಾಗಿ ಸ್ಟಾರ್ಟ್ ಮಾಡ್ಕೋತೀನಿ. ನೋಡ್ತಾ ಇರ್ಬೋದು, ಮನೆಗೆ ಕಾಲೇಜ್ ಮುಗಿಸ್ಕೊಂಡು ಬಂದೆ, ಬಂದಿದ ತಕ್ಷಣ ಹಾಗೆ ಮಲ್ಕೊಂಬಿಟ್ಟಿದ್ದೀನಿ. ಜಸ್ಟ್ ಮುಖ ತೊಳ್ಕೊಂಡು ನೀರಲ್ಲಿ ಮುಖ ತೊಳ್ಕೊಂಡು ಮಲ್ಕೊಂಬಿಟ್ಟಿರೋದು ಸ್ಯಾಟರ್ಡೆ ನೈಟು. ಆಮೇಲೆ ಎದ್ದೆ, ಅದು ನಿದ್ದೆ ಮಂಪ್ರಿಗೇನೋ 6 o'clockಗೆ ಎದ್ದು ಸುಮ್ಮನೆ ಹಾಗೆ ಕೂತಿದ್ದೀನಿ. ಹಸ್ಬೆಂಡ್ ಹೆಂಗಿದ್ರು ಅವ್ರಿಗವರೇ ಟೊಮೆಟೊ ಗೊಜ್ಜು ಮಾಡ್ಕೊಂಡಿದ್ರು. ಅದು ಅವ್ರದ್ದು ದೊಡ್ಡ ಗುಣ ಆ್ಯಕ್ಚುಲಿ, ಅರ್ಥ ಮಾಡಿಕೊಂಡು ಅವ್ರಿಗವರೇ ಮಾಡಿಕೊಂಡು ಅಥವಾ ನನಗೆ ಹೆಲ್ಪ್ ಮಾಡ್ಕೊಳ್ಳೋದು ಅದು ಅವ್ರ ದೊಡ್ಡ ಗುಣ. ಬಟ್ ನಾನು ಅವ್ರ ಸೈಡಿಂದ ಎಕ್ಸ್ಪೆಕ್ಟ್ ಮಾಡ್ಕೊತಾ ಹೋದರೆ ಅವ್ರು ಎಷ್ಟು ಮಾಡಿದ್ರೂ ಕಡಿಮೆ ಅಂತ ಅನಿಸ್ಬಿಡುತ್ತೆ ನನಗೆ. ಸೊ ಎಕ್ಸ್ಪೆಕ್ಟೇಷನ್ಸ್ ಮಾತ್ರ ಯಾವ ರಿಲೇಷನ್ಶಿಪ್ನ ಹಾಳು ಮಾಡಿಬಿಡುತ್ತೆ. ಅವ್ರು ನನ್ಗೆ ಹಂಗೆ ಮಾಡಲಿಲ್ಲ, ಅವ್ರು ನನ್ನ ನೋಡ್ಕೊಳ್ಳಿಲ್ಲ, ಅಯ್ಯೋ ಟ್ಯಾಬ್ಲೆಟ್ಸ್ ನುಂಗ್ಲಿಲ್ವಾ ಅಂತ ಕೇಳಲಿಲ್ಲ, ನೀರು ತಟ್ಕೊಟ್ಟಿಲ್ಲ, ಈ ರೀತಿ ಸಣ್ಣ ಪುಟ್ಟ ನಾವು ಎಕ್ಸ್ಪೆಕ್ಟೇಷನ್ಸ್ ಮಾಡ್ತಾಯಿದ್ರೆ ಈಗ ಅವ್ರು ಮಾಡಿದ್ದು ನನಗೆ ಬೋನಸ್ ಥರ ಆಗೋಯ್ತು. ಸೊ ಅವ್ರವರೇ ಮಾಡ್ಕೊಂಡಿದ್ದು. ಸೊ ಅದಕ್ಕೆ ನಾನು ಯಾವತ್ತೂ 100 ಈಗ ವೀಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಅಂತಲ್ಲ, ಬಟ್ ನನಗೆ ಎಕ್ಸ್ಪೆಕ್ಟೇಷನ್ಸೇ ಇಲ್ಲ. ಆಮೇಲೆ ತೀರಾ ನಿಮ್ಗೆ ಹುಷಾರಿಲ್ಲ, ಕೆಲವು ಸತಿ ಎಲ್ಲ ವೈರಲ್ ಫೀವರು ಆ ಥರ ಎಲ್ಲ ಬಂದಾಗ ನನಗೂ ಬಂದಿತ್ತು. ತುಂಬ ವೈರಲ್ ಫೀವರೆಲ್ಲ ಬಂದಾಗ ಫ್ಯಾಮಿಲಿ ಹೆಲ್ಪ್ ತೊಗೊಂಡೇ ತೊಗೋತೀನಿ, ಇಲ್ಲ ಅಂತಲ್ಲ. ಫ್ಯಾಮಿಲಿ ಜೊತೆ ಇಂಟ್ರ್ಯಾಕ್ಟ್ ಮಾಡಿಕೊಂಡು ಸ್ವಲ್ಪ ಇಲ್ಲ ನನ್ನ ಕೈಲಿ ಆಗ್ತಿಲ್ಲ, ಜಾಯಿಂಟ್ ಪೇನ್ಸ್ ತುಂಬ ರೆಸ್ಟ್ ಬೇಕಾದ್ರೆ ಫ್ಯಾಮಿಲಿ ಹೆಲ್ಪ್ ತೊಗೊಂಡೇ ತೊಗೋತೀನಿ. ಬಟ್ ಸಣ್ಣ ಪುಟ್ಟ ಏನಾದರೂ ನಮಗೆ ಆಗ್ತಾಯಿದೆ ಅಂದರೆ ನಿಮ್ಮನ್ನು ನೀವು ಮೆಂಟಲಿ ಸ್ಟ್ರಾಂಗ್ ಮಾಡ್ಕೊಂಬಿಡಿ, ನನಗೆ ಆಗೇ ಆಗುತ್ತೆ ಅಂತ ಎದ್ದು ಮಾಡೋಕ್ಕೆ ಟ್ರೈ ಮಾಡಿ. ಕೆಲವು ಸತಿ ಎಲ್ಲ ಗಿಡಿನೆಸ್ ಎಲ್ಲ ಇರುತ್ತೆ, ಆ ಟೈಮಲ್ಲಿ ರೆಸ್ಟ್ ತೊಗೊಳಕ್ಕೆ ಹೋಗಬೇಡಿ, ರೆಸ್ಟ್ ತೊಗೊಳ್ಳಿ. ಬಟ್ ಮಂತ್ಲಿ ಪ್ರಾಬ್ಲಮ್ಸ್ಗಾಗಿರ್ಬೋದು, ಕೆಲವ್ರಿಗೆ ಸಿವಿಯರ್ ಇದ್ದರೆ ಏನೂ ಮಾಡೋಕ್ಕಾಗಲ್ಲ. ಬಟ್ ಮೆಜಾರಿಟಿ ನಾನು ಏನು ಹೇಳೋದು ಅಂದರೆ ಡಿಪೆಂಡ್ ಆಗೋಕ್ಕೆ ಹೋಗಬೇಡಿ, ನಿಮ್ಮ ಕೈಲಿ ಆಗುತ್ತೆ ಅಂತ ಮುನ್ನುಗ್ಗಿ. ಆಮೇಲೆ ಈ ನಾವು ವರ್ಕ್ ಪ್ಲೇಸ್ಗೆ ಹೋಗ್ಬಿಟ್ರೆ ಅಂತೂ ಯಾರೂ ನಮಗೆ ಕೂರಿಸ್ಬಿಟ್ಟು ಅಯ್ಯೋ ಅಂತ ಯಾರೂ ಇದು ಮಾಡಲ್ಲ. ಅಲ್ಲಿ ಹೋಗ್ಬಿಟ್ಟು ನಾವು ಟೀಚ್ ಮಾಡಲೇಬೇಕು, ನೀವು ನಿಮ್ಮ ಪ್ರೊಫೆಷನ್ಸಲ್ಲಿ ಕೆಲಸ ಮಾಡ್ತಾನೆ ಇರಬೇಕು, ಏನೂ ಆಪ್ಷನ್ಸೇ ಇಲ್ಲ. ಹಾಗಂತ ಆಮೇಲೆ ನಾನು ಇನ್ನೊಂದು ಏನು ಗೊತ್ತಾ, ಅದು ಜೋಕ್ ಅನ್ಕೋತೀರೋ ಏನು ಅನ್ಕೋತೀರೋ, ಚೆನ್ನಾಗಿ ರೆಡಿಯಾಗೇ ಹೋಗ್ತೀನಿ. ನನಗೇನು ಹುಷಾರಿಲ್ಲ ಅಂದರೂ ಚೆನ್ನಾಗಿ ರೆಡಿಯಾಗಿ ಹೋಗ್ತೀನಿ. ನನಗೆ ಒಬ್ರ ಕೈಯಲ್ಲಿ ಅಯ್ಯೋ ಅನ್ಸ್ಕೊಂಡು ಮಾತ್ರ ಇರೋಕ್ಕೆ ಇಷ್ಟಪಡಲ್ಲ. ಆಮೇಲೆ ವರ್ಕ್ ಪ್ಲೇಸಲ್ಲಾಗಿರ್ಬೋದು, ನಿಮ್ಮ ರಿಲೇಟಿವ್ಸ್ಗೆ ಏನಾದರೂ ಹೇಳ್ಕೊತೀರಾ ನನಗೆ ಹುಷಾರಿಲ್ಲ ಹಾಗೆ ಹಿಂಗೆ ಅಂದರೆ, ಯಾರೂ ಅಷ್ಟು ನಿಮಗೆ ಕೇರ್ ಮಾಡೋರು ಈ ಜಗತ್ತಲ್ಲಿ ಯಾರೂ ಇಲ್ಲ. ನಮಗೋಸ್ಕರ ನಾವು ಕೇರ್ ಮಾಡಬೇಕಷ್ಟೇ. ಇನ್ನೊಂದು ಹ್ಯುಮ್ಯಾನಿಟಿ ಬೇಸಿಸ್ ನಾವು ಬೇರೆಯವರು ಕೇರ್ ಮಾಡ್ಬೋದು, ಅದು ನಮ್ಮ ಕೈಯಲ್ಲಿರುತ್ತೆ. ಅವ್ರು ನಮಗೆ ಕೇರ್ ಮಾಡೋದು ಅಂತ expect ಮಾಡೋದು ನಮ್ಮ ಕೈಯಲ್ಲಿರಲ್ಲ. ಜೆನ್ಯೂನಾಗಿ ನಮ್ಮ ವೆಲ್ ವಿಷರ್ಸ್ ಅನ್ನೋರು ತುಂಬಾ ಕಡಿಮೆ ಜಗತ್ತಲ್ಲಿ. ಅದಕ್ಕೆ ನಮ್ಮ ಪ್ರಾಬ್ಲಮ್ಸ್ನ ಹೇಳ್ಕೊಳ್ಳೋದೇನಕ್ಕೆ, ಎಷ್ಟೇ ಆದರೂ ನಾನೇ ಹೈಡ್ ಮಾಡ್ಕೊಂಬಿಡ್ತೀನಿ, ನನಗೆ ನಾನೇ ಮೆಂಟಲಿ ಸ್ಟ್ರಾಂಗ್ ಆಗಿರ್ತೀನಿ. ಇನ್ನೊಂದೇನು ಗೊತ್ತಾ, ಯಾರ್ದು ಸಪೋರ್ಟ್ ಇಲ್ಲ ಅಂದಾಗಲೇ ನಾವು ಇಂಡಿಪೆಂಡೆಂಟ್ ಆಗಿರೋಕ್ಕೆ ಸಾಧ್ಯ. ಈಗ ಫಾರ್ ಎಕ್ಸಾಂಪಲ್ ನಮ್ಮ ಹಸ್ಬೆಂಡೇ ಇರ್ಬೋದು, ಫ್ಯಾಮಿಲಿ ಮೆಂಬರ್ಸು, ಅಯ್ಯೋ ನೀನು ಕುತ್ಕೋ, ನೀನು ಹುಷಾರಿಲ್ಲ, ಹಸ್ಬೆಂಡೇ ಚಿನ್ನ ರನ್ನ ಅಂದ್ಕೊಂಡು ಇದ್ಬಿಟ್ರೆ ಅಂತೂ ನಾವು ಇನ್ನೂ ವೀಕ್ ಆಗೋಗ್ತೀವಿ, ಅವ್ರ ಮೇಲೆ ಇನ್ನೂ ಡಿಪೆಂಡ್ ಆಗೋಗ್ತೀವಿ. ನಾವು ಸ್ಟ್ರಾಂಗ್ ಆಗೋದು ಯಾವಾಗ? ನಮ್ಗೆ ಯಾರ್ದು ಸಪೋರ್ಟ್ ಇಲ್ಲ ಅಂದಾಗಲೇ ನಾವು ಸ್ಟ್ರಾಂಗ್ ಆಗೋದು. ನನಗೆ ಫಸ್ಟ್ ಆಫ್ ಆಲ್ ಚಿಕ್ಕ ವಯಸ್ಸಲ್ಲೆಲ್ಲ ನನಗೊಂದು ಅಂಗಡಿಗೆ ಹೋಗಿ ಏನಾದ್ರು ಸಾಮಾನು ತೊಗೊಬರ್ಬೇಕು ಅಂದ್ರೇ ಏನು ಗೊತ್ತಾಗ್ತಿರ್ಲಿಲ್ಲ. ಒಂಥರ ಎಲ್ಲದಕ್ಕೂ ಡಿಪೆಂಡ್ ಆಗೋಗ್ತಿದ್ದೆ. ಯೂಶ್ವಲಿ ನಮ್ಮ ಇಂಡ್ಯಾದಲ್ಲಿ ಹಾಗೆ ಎಲ್ಲ ಗಂಡು ಮಕ್ಕಳಿಗೆ ಹೇಳ್ತಾರೆ, ಹೆಣ್ಮಕ್ಳಿಗೆ ಏನೂ ಹೇಳೋದಿಲ್ಲ. ಆಗ ನಮಗೆ ಒಂಥರ ಕಾನ್ಫಿಡೆನ್ಸ್ ಲೆವೆಲ್ ಕಡಿಮೆ ಆಗುತ್ತೆ. ನಾವೇ ಹೋಗಬೇಕು, ನಾವು ಎಕ್ಸ್ಪೋಸ್ ಆಗಬೇಕು ವರ್ಲ್ಡ್ಗೆ, ಜಗತ್ತಿಗೆ ಹೆಂಗೆಂಗಿರುತ್ತೆ, ನಾವೇನು ಸ್ವಲ್ಪ ಮೋಸ ಹೋಗ್ತೀವ, ನೆಕ್ಸ್ಟ್ ಟೈಮಿಂದ ನಾವೇ ಎಚ್ಚೆತ್ಕೋತೀವಿ. ಒಂದು ತರಕಾರಿ ತೊಗೋಬೇಕು ಅಂದರೆ ಯಾವ ರೀತಿ ತರಕಾರಿ ತೊಗೋಬೇಕು, ಯಾವ ರೀತಿ ಚೌಕಾಸಿ ಮಾಡಬೇಕು, ಈ ರೀತಿ ನಾವೇ ಹೊರ್ಗಡೆ ಹೋಗಿ ಎಕ್ಸ್ಪೋಸ್ ಆದಷ್ಟು ನಾವೇ ಇಂಡಿಪೆಂಡೆಂಟ್ ಆಗ್ತಾ ಬರ್ತೀವಿ. ಸೊ ಅದೇನೋ ಇದೆಯಲ್ಲ ಅದು ಸೇಯಿಂಗ್, ಕಂಫರ್ಟ್ ಝೋನಿಂದ ಹೊರಗಡೆ ಬಂದಾಗಲೇ ನಮಗೆ ಸಕ್ಸಸ್ ಅಂತ ಸಿಗೋದು. ನಾವು ಪ್ರಪಂಚಕ್ಕೆ ಹೋಗಿ ನೋಡಬೇಕು. ಇಲ್ಲ ನಾವು ಹಸ್ಬೆಂಡ್ ಮೇಲೇ ಡಿಪೆಂಡ್ ಆಗಿರ್ತೀವಿ, ನಮ್ಮ ಪೇರೆಂಟ್ಸ್ ಮೇಲೇ ಡಿಪೆಂಡ್ ಆಗಿರ್ತೀವಿ ಅಂದರೆ ಜಗತ್ತು ಆ ಥರ ಇಲ್ಲವೇ ಇಲ್ಲ. ಒಂದು ಕಡೆ ಈಗ ಎಷ್ಟೋ ಕಡೆ ನಾವೇ ವ್ಯವಹಾರ ಮಾಡಬೇಕಾಗತ್ತೆ. ಈಗ ವರ್ಕಿಂಗು ಅಂದರೆ ಬರ್ತಾ ಬರ್ತಾ ನಮ್ಮ ಮಕ್ಕಳಾಗಿರ್ಬೋದು, ಹೆಣ್ಮಕ್ಳಾಗಿರು, ಅವ್ರು ವರ್ಕ್ ಮಾಡೇ ಮಾಡ್ತಾರೆ. ಈಗಲಿಂದನೇ ಅವ್ರಿಗೆ ಪ್ರಪಂಚದ ಜ್ಞಾನ ತೋರಿಸ್ಬೇಕು, ಹೆಂಗೆ ನಾವು ಜಗತ್ತು ಮೋಸ ಮಾಡ್ತಿರುತ್ತೆ, ನಾವು ಹೇಗೆ ಅದನ್ನು ಓವರ್ಕಮ್ ಮಾಡ್ಕೋಬೇಕು, ನಾವೆಷ್ಟು ಚಾಲಾಕಿ ತೋರಿಸ್ಕೋಬೇಕು ಅಂತ ಈಗಲಿಂದನೇ ಕಲಿಸ್ತಾ ಬಂದರೆ ಅವ್ರಿಗೆ ದೊಡ್ಡವರಾಗಿದ್ದ ತಕ್ಷಣ ಯಾವುದು ಬರ್ಡನ್ ಆಗಲ್ಲ. ಮಕ್ಕಳೇ ಅಂತಲ್ಲ, ನಾವು ಕೂಡ ಅದನ್ನು ಕಲಿತಾ ಹೋಗಬೇಕು. ಸಣ್ಣ ಪುಟ್ಟ ಏನಾದರೂ ಇರ್ಬೋದು, ನಾವು ಏನಂತೀವಿ, ಅಯ್ಯೋ ನನ್ನ ಮನೇಲಿ ಮಗ ಇದ್ಬಿಟ್ರೆ ಮಗಂಗೆ ಹೇಳ್ತೀವಿ, ಹಸ್ಬೆಂಡ್ಗೆ ಹೇಳ್ಬಿಡ್ತೀವಿ, ಹೀಗೆ ಮಾಡ್ತೀವಿ. ಹಂಗೆ ಮಾಡ್ಕೋಬಾರ್ದು. ನಾವೂ ಇಂಡಿಪೆಂಡೆಂಟಾಗಿ ಇರೋಕ್ಕೆ ಟ್ರೈ ಮಾಡಬೇಕು, ಸ್ಟ್ರಾಂಗಾಗಿ ಇರೋಕ್ಕೆ ಟ್ರೈ ಮಾಡಬೇಕು. ಫಿಸಿಕಲಿ ನಾವು ವೀಕು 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 ಅಂತ ಈ ಜಗತ್ತು ಹೇಳ್ತಾನೆ ಇರುತ್ತೆ, ವುಮೆನ್ ವೀಕು ಅಂತ. ಬಟ್ ನಾವು ಏನೇ ಇದ್ದರೂ ಮೆಂಟಲಿ ಸ್ಟ್ರಾಂಗು. ನಾವು ಯೋಚನೆ ಮಾಡಿ, ನಾವು ಮನೇನೂ ಮ್ಯಾನೇಜ್ ಮಾಡ್ತೀವಿ, ಹೊರಗಡೆನೂ ಮ್ಯಾನೇಜ್ ಮಾಡ್ತೀವಿ, ಎಷ್ಟು ಸ್ಟ್ರಾಂಗು ಅಲ್ವಾ? ಆಮೇಲೆ ಇನ್ನೊಂದು ಏನು ಗೊತ್ತಾ, ಸುಮಾರು ಜನ ಹೆಣ್ಮಕ್ಳು ಎಕ್ಸ್ಪೆಕ್ಟ್ ಮಾಡ್ತಾರೆ, ನಾವು ಹೊರಗಡೆ ಹೋಗಿನೂ ನಾವು ಹೊರಗಡೆನೂ ದುಡಿಬೇಕು, ಮನೇಲೂ ದುಡಿಬೇಕು, ಹಸ್ಬೆಂಡ್ ನಮಗೆ ಹೆಲ್ಪ್ ಮಾಡಿದ್ರೆ ಆಗುತ್ತೆ. ಅವ್ರು ಯಾಕೆ ಎಕ್ಸ್ಪೆಕ್ಟ್ ಮಾಡ್ತೀರಾ ನೀವು ಅವ್ರು ನನ್ನ ಹೆಲ್ಪ್ ಮಾಡಲಿ ಅಂತ? ನಾನು ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ ಫ್ರೆಂಡ್ಸ್, ಅವ್ರು ನನಗೆ ಮಾಡಲಿ, ನನಗೆ ನಾನೇ ಶಬಾಷ್ಗಿರಿ ಕೊಡ್ತೀನಿ, ನಾನು ಹೊರಗಡೆನೂ ಮ್ಯಾನೇಜ್ ಮಾಡೋಕ್ಕಾಗುತ್ತೆ, ಒಳಗಡೆನೂ ಮ್ಯಾನೇಜ್ ಮಾಡ್ಕೊಳಕ್ಕಾಗತ್ತೆ ಅಂತ. ಅವರು ಇನ್ಫ್ಯಾಕ್ಟ್ ನಮ್ಮನೆ ಸಿಚುವೇಶನ್ ಹೇಳಬೇಕು ಅಂದರೆ ಅವ್ರಿಗೆ ಅವರೇ ಬಂದು ಹೆಲ್ಪ್ ಮಾಡಿಕೊಡ್ತಾರೆ. ಅದು ನಾನು ಆಲ್ರೆಡಿ ಹೇಳ್ದಂಗೆ ಅದು ಅವ್ರ ದೊಡ್ಡ ಗುಣ, ಅವ್ರ ಪಾಸಿಟಿವಿಟಿ ಅಷ್ಟೇ. ಅವ್ರು ಮಾಡ್ಕೊಳ್ದೇ ಇದ್ರು ಕೊಡದೇ ಇದ್ದರೂ ನಾನೇನು ಫೀಲ್ ಮಾಡ್ಕೊಳ್ಳಲ್ಲ. ಅಯ್ಯೋ ನಾನು ಹೊರ್ಗೆ ಅಲ್ಲಿ 6-7 ಅವರ್ಸ್ ನಿಂತಿರ್ತೀನಿ, ಮಾತಾಡಿರ್ತೀನಿ, ಸ್ಟ್ರೈನ್ ಆಗಿರುತ್ತೆ.
ಮನೆಗೆ ಬಂದಿದ ತಕ್ಷಣವೂ ಮಾಡಬೇಕಾ ಅಂದರೆ ನನಗೆ ಹೆಂಗೆ ಕಂಫರ್ಟ್ ನಾನು ನೋಡ್ಕೋತೀನಿ. ಬಂದಿದ ತಕ್ಷಣ ಒಂದು ಕೂತ್ಕೋತೀನಿ, ರಿಲ್ಯಾಕ್ಸ್ ಮಾಡ್ಕೋತೀನಿ, ನನಗೆ ನಾನೇ ಗ್ರೀನ್ ಟೀ ಕುಡಿತೀನಿ. ಹಾಗಂತ ನನ್ನ ಬಾಡಿನ ನಾನು ಫುಲ್ಲು ಸ್ಟ್ರೈನ್ ಮಾಡಿಕೊಂಡು ತ್ಯಾಗ ಮಾಡಿಕೊಂಡೆಲ್ಲ ಇದು ಮಾಡಲ್ಲ. ನಾನು ಎಷ್ಟು ಮ್ಯಾಕ್ಸಿಮಮ್ ನನ್ನ ಕೈಯಿಂದ ಆಗುತ್ತೋ ಸ್ಟ್ರಾಂಗ್ ಆಗಿರೋಕ್ಕೆ ನಾನು ಟ್ರೈ ಮಾಡ್ತೀನಿ. ಅದು ನಿಮ್ಮ ಬಾಡಿನ ಯಾವ ರೀತಿ ನೀವು ಟ್ಯೂನ್ ಮಾಡ್ತೀರೋ ನಿಮ್ಮ ಬಾಡಿ ಆ ರೀತಿ ಒಗ್ಗೋಗುತ್ತೆ. ಇಲ್ಲ ನಾನು ವೀಕು, ನನ್ನ ಕೈಲಿ ಆಗದೇ ಇಷ್ಟು ಕೆಲಸ ಅಂದ್ಕೊಂಡ್ರೆ ನಿಮ್ಮ ಬಾಡಿ ಅಷ್ಟೇ ಕೆಲಸ ಮಾಡ್ತಿರುತ್ತೆ. ಆ ಕಂಫರ್ಟ್ ಝೋನಿಂದ ಹೊರಗಡೆ ಬರಬೇಕು. ನನ್ನ ಕೈಲಾಗುತ್ತೆ, ನೀವೇ ಫಿಟ್ಟಾಗಿರ್ತೀರ, ನೀವು ಎಷ್ಟು ಸ್ಟ್ರಾಂಗ್ ಆಗ್ತೀರಾ ಗೊತ್ತಾ? ನಾನು ಫಸ್ಟ್ ಒಂದು ಕಾಲೇಜ್ ಡೇಸಲ್ಲೆಲ್ಲ ಒಂದು ಏನಾದರೂ ಮಂತ್ಲಿ ಪ್ರಾಬ್ಲಮ್ ಬಂದರೆ ಸಾಕು, ಎಷ್ಟು ಫುಲ್ಲು ಸುಸ್ತು ಒಂಥರ ಆಗೋದು. ಈಗ ನೋಡಿ ನಾನು ಹೊರಗಡೆನೂ 6 ಅವರ್ಸ್ ನಿಂತಿರ್ತೀನಿ ನಾನಲ್ಲಿ, ಮನೆಗೂ ಬಂದು ಎಷ್ಟು ಮಾಡ್ತೀನಿ. ಇವನ್ ಸಣ್ಣ ಪುಟ್ಟ ವಿಷಯ ಇರ್ಬೋದು, ಒಂದು ಚಪಾತಿ ಮಾಡೋದು ಎಷ್ಟೊತ್ತು ನಿಂತ್ಕೋಬೇಕು, ಬೆನ್ನೋತಾ ಇರುತ್ತೆ. ಸರಿ, ಅದ್ರ ಪಾಡಿಗೆ ಅದು ನೋವ್ತಾ ಇರುತ್ತೆ, ನಮ್ಮ ಪಾಡಿಗೆ ನಾನು ಮಾಡ್ತಾ ಇರ್ತೀನಿ. ಸೊ ನಾನು ಏನು ಹೇಳೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ ಅಂದರೆ, ನಿಮ್ಮನ್ನು ನೀವು ವೀಕ್ ಅಂತ ಅಂದ್ಕೋಬೇಡಿ. ಯಾವ ಮೂಮೆಂಟಲ್ಲನ ನಿಮಗೆ ನೀವು ಸ್ಟ್ರಾಂಗು ಸ್ಟ್ರಾಂಗು ನಿಮಗೆ ನೀವು ಏನು ಹೇಳ್ಕೊತೀರಾ, ನಿಮ್ಮ ಬಾಡಿ ಅದೇ ಥರ ಟ್ಯೂನ್ ಆಗ್ತಾ ಇರುತ್ತೆ. ಅದೇ ಥರ ನಿಮ್ಮ ಬಾಡಿನೂ ನಿಮ್ಮ ಪ್ರಕಾರನೇ, ನಿಮ್ಮ ಮೈಂಡಿಗೆ ನೀವು ಏನು ಹೇಳ್ತೀರಾ ಅದ್ರ ಪ್ರಕಾರ ನಡ್ಕೊಳ್ತಾ ಇರುತ್ತೆ. ಒಬ್ಬರ ಮೇಲೆ ಡಿಪೆಂಡ್ ಆಗಲ್ಲ ಅಂತ ಅರ್ಥ ನಾನು ಅವ್ರನ್ನ ಲವ್ ಮಾಡಲ್ಲ, ಅವ್ರಿಗೆ ಕೇರ್ ಮಾಡಲ್ಲ ಅಂತಲ್ಲ. ಮ್ಯಾಕ್ಸಿಮಮ್ ನಮ್ಮ ಫ್ಯಾಮಿಲಿ ಮೆಂಬರ್ಸ್ನ ಲವ್ ಮಾಡ್ತೀನಿ. ಆ್ಯಕ್ಚುಲಿ ಪ್ರೀತಿಸೋದು, ಕೇರ್ ಮಾಡೋದು ಅಂದರೆ ಏನು, ನಾವು ಮಾಡಬೇಕು, ಅವರಿಂದ ಎಕ್ಸ್ಪೆಕ್ಟ್ ಮಾಡೋದಲ್ಲ. ನಾನು ಅವ್ರಿಗೆ ಕೇರ್ ಮಾಡ್ತೀನಿ, ನನ್ನ ಫ್ಯಾಮಿಲಿ ಮೆಂಬರ್ಸ್ಗೆ ನಾನು ಅಷ್ಟೊಂದು ಮಾಡ್ತೀನಿ, ಬಟ್ ನನಗೆ ಹುಷಾರಿಲ್ದೇ ಇರೋ ಟೈಮಲ್ಲಿ ಅವ್ರು ಏನೂ ಮಾಡಲ್ವಲ್ಲ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂದರೆ ಅದೊಂಥರ ಬಿಸ್ನೆಸ್ ಆಗಿ ಹೋಗುತ್ತೆ. ನಾನು ಕೊಡ್ತಾಯಿದ್ದೀನಿ, ಅವ್ರು ಕೊಡ್ತಾಯಿಲ್ಲ ಅಂತ. ಸೊ ಆದಷ್ಟು ನಿಮ್ಮ ಕರ್ತವ್ಯ ಏನು, ನಿಮ್ದು ಏನಾಗುತ್ತೆ, ನಾನು ಅದೇ ಪದೇ ಪದೇ ಹೇಳ್ತೀನಿ, ಸ್ಟ್ರಾಂಗಾಗಿ ಇದ್ಬಿಡಿ. ಎಷ್ಟು ಆಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ನಿಮ್ಮ ಫಿಸಿಕಲಿ ಫಿಟ್ಟಾಗಿ ಇಟ್ಕೊಳ್ಳಿ. ವಾಕಿಂಗ್ ಹೋಗಿ, ನಿಮಗೆ ನೀವು ಏನು ಕೇರ್ ತೊಗೋಬೇಕೋ ಕೇರ್ ತೊಗೊಳ್ಳಿ, ಬಿಸಿ ಬಿಸಿ ಊಟ ಮಾಡಿ, ನಿಮ್ಮ ಬಾಡಿನ ಚೆನ್ನಾಗಿಟ್ಕೊಳ್ಳಿ. ಬೇರೆಯವ್ರಿಗೂ ಫ್ಯಾಮಿಲಿ ಮೆಂಬರ್ಸ್ಗೂ ನೋಡಿ, ಹಿಂದಿನ ಕಾಲದಿಂದನೂ ಬಂದಿರೋದು ಅದೇ. ವುಮೆನ್ನು ಈ ಥರ ಮಾಡಲೇಬೇಕು ಮನೆ ಕೆಲಸ ಅಂತ ಹಿಂದಿನ ಕಾಲದಿಂದನೂ ಬಂದಿರೋದೆ ಅದು. ನಮಗೀಗಲೂ ನನಗೂ ಅನಿಸುತ್ತೆ ಏನಕ್ಕಪ್ಪ ಈ ಥರ ಎಲ್ಲ ಅಂತ. ಬಟ್ ಆ ಥರ ಥಿಂಕ್ ಮಾಡೋದ್ರಿಂದ ನಮಗೆ ನೆಗೆಟಿವ್ ಥಾಟ್ಸೇ ಜಾಸ್ತಿ. ಒಂಥರ ಅಯ್ಯೋ ಮಾಡಬೇಕಲ್ಲ ಅಂತ ನೆಗೆಟಿವ್ ಥಾಟ್ಸಿಂದನೇ ಬೇಜಾರಿಂದನೇ ಮಾಡೋ ಬದಲು ಮುಂದೆ ಎಷ್ಟು ವರ್ಷಗಳು ಬೇಕೋ ಈ ಸ್ಟೀರಿಯೋ ಟೈಪ್ನ ಬ್ರೇಕ್ ಮಾಡೋಕ್ಕೆ, ಏನದು ಹೆಣ್ಮಕ್ಳೇ ಕೆಲಸ ಮಾಡಬೇಕು ಅನ್ನೋ ಸ್ಟೀರಿಯೋ ಟೈಪ್ ಬ್ರೇಕ್, ಅದ್ರ ಥಿಂಕ್ ಮಾಡೋ ಬದಲು ಅಯ್ಯೋ ಹಾಳಾಗೋಗಲಿ ಸರಿ ಬಿಡಿ, ನಾವೇ ಮಾಡ್ಕೋಬೇಕಾ, ನಾವೇ ಸ್ಟ್ರಾಂಗು ಅಂದ್ಕೊಂಡು ಖುಷಿ ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ನಮಗೇನು ಬೇಕೋ ಅದನ್ನು ಖುಷಿ ಖುಷಿಯಾಗಿ ಮಾಡಿಕೊಂಡು, ನಮ್ಗೆ ಆ ಶಕ್ತಿ ಇದೆ, ಎರಡು ಕಡೆಯೂ ಮ್ಯಾನೇಜ್ ಮಾಡ್ಕೊಳ್ಳೋ ಶಕ್ತಿ ಇದೆ ಅಂತ ಹೇಳ್ಕೊಂಡು ಎಷ್ಟು ಎಂಜಾಯ್ ಮಾಡ್ಕೊಂಡು ಕೆಲಸ ಮಾಡಿ. ಆಮೇಲೆ ನಿಮ್ಮ ಕೇರ್ನ ನೀವು ತೊಗೊಳ್ದೇ ಇದ್ದರೆ ಇನ್ಯಾರೂ ತೊಗೊಳಕ್ಕೆ ಸಾಧ್ಯ ಇಲ್ಲ. ಸೊ ಎಕ್ಸ್ಪೆಕ್ಟೇಷನ್ನ ಬಿಟ್ಬಿಡಿ. ಲೈಫಲ್ಲಿ ಎಷ್ಟು ನೀವು ಬಿಟ್ಕೊಡ್ತೀರೋ ನೀವು ಅಷ್ಟು ಖುಷಿಯಾಗಿರ್ತೀರ. ನನಗೆ ಮಾಡಲಿ, ನನಗೆ ಕೇರ್ ಮಾಡಲಿ, ಅವ್ರು ಬರೀ ಕೂತ್ಕೊಂಡಿರ್ತಾರೆ, ನಾನು ಸಾಕಾಗಿ ಬಂದರೂ ನಾನೇ ಮಾಡಬೇಕು, ಇವೆಲ್ಲ ಬಿಟ್ಟಾಕ್ಬಿಡಿ. ನನ್ನ ಜವಾಬ್ದಾರಿ ಇದು, ಮಕ್ಕಳದು ನನ್ನ ಜವಾಬ್ದಾರಿ, ನಾನು ಓದಿಸ್ಬೇಕು, ಮನೆ ಮೇಂಟೈನ್ ಮಾಡೋದು ನನ್ನ ಜವಾಬ್ದಾರಿ, ನಾವು ಮಾಡ್ತಾಯಿದ್ದೀವಿ. ಸೊ ಈ ರೀತಿ ಪಾಸಿಟಿವ್ ಆಗಿ ಅಫರ್ಮೇಷನ್ಸ್ ಕೊಡ್ತಾ ಹೋಗಿ. ನೀವು ಎಷ್ಟು ಪಾಸಿಟಿವ್ ಆಗಿ ನಿಮಗೆ ನೀವೇ ಮಾತಾಡ್ಕೊಳ್ತಾ ಇರ್ತೀರೋ, ನಿಮಗೆ ನೋಡಿ ಫ್ರೆಂಡ್ಸ್, ನಾನೇ ಎಕ್ಸಾಂಪಲ್ಲು, ಇಷ್ಟು ಚೇಂಜ್ ಆಗಿ ಹೋಗಿದ್ದೀನಿ. ನಾನು ಫಸ್ಟ್ ಏನು ಗೊತ್ತಾ, ಒಂದು ಜ್ವರ ಬಂದರೆ ಮಲ್ಕೊಂಬಿಡೋದು. ಎಷ್ಟು ಬಾಡಿ ಜಿಡ್ಡು ಆಗೋಗುತ್ತೆ ಗೊತ್ತಾ? ಮಾಡ್ಕೊಳ್ಳಿ, ಒಂದು ಒಳ್ಳೆ ಬಿಸಿನೀರು ಸ್ನಾನ ಮಾಡ್ಕೊಳ್ಳಿ, ಬೇಗ ಒಂದಿನ ರೆಸ್ಟ್ ತೊಗೊಳ್ಳಿ. ಟ್ಯಾಬ್ಲೆಟ್ಸ್ ತೊಗೊಳ್ತೀರಾ, ಎಲ್ಲ ಕೆಲಸ ಮಾಡಿಬಿಟ್ಟು ರೆಸ್ಟ್ ತೊಗೊಳ್ಳಿ, ಬೇಡ ಅನ್ನಲ್ಲ. ಇದೆಲ್ಲ ನಾನು ಹೇಳ್ತಾ ಇರೋದು ಆಗುತ್ತೆ, ನಿಮ್ಮ ಕೈಲಿ ಆಗುತ್ತೆ ಅನ್ನೋ ಕಂಡೀಷನ್ಸಲ್ಲಿ. ಕೆಲವು ಸತಿ ವಿಪರೀತ ಹೆಲ್ತ್ ಅಪ್ಸೆಟ್ ಆದಾಗ ತುಂಬಾ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ, ನೀವು ಆರಾಮಾಗಿ ರೆಸ್ಟ್ ತೊಗೊಳ್ಳಿ. ಆ ಟೈಮಲ್ಲಿ ಬಾಡಿಗೆ ರೆಸ್ಟ್ ಬೇಕು. ಎಷ್ಟೊಂದು ಕಾಯಿಲೆಗಳು ರೆಸ್ಟ್ ತೊಗೊಂಡ್ರೇ ಆಗೋದು. ಎಷ್ಟೊಂದು ಕಾಯಿಲೆಗಳು ಮ್ಯಾನೇಜ್ ಆಗುತ್ತೆ, ನಾನು ಎದ್ದು ಕೆಲಸ ಮಾಡಿದ್ರು ಮ್ಯಾನೇಜ್ ಆಗುತ್ತೆ ಅಂದರೆ. ಆಮೇಲೆ ನಾವು ನಮ್ಗೆ ಕಾಯಿಲೆ ಇದೆ, ನಮ್ಗೆ ಕಾಯಿಲೆ ಇದೆ ಅಂತ ಹೇಳ್ತಾ ಇದ್ರೇ ನಮಗೊಂಥರ ಅನಿಸ್ತಾ ಇರುತ್ತೆ, ಅಯ್ಯೋ ನನಗೇನಾಗ್ಬಿಡುತ್ತೋ, ಇನ್ನೂ ಜಾಸ್ತಿ ಆಗುತ್ತೇನೋ ಮೈಕೈ ನೋವು ಅಂತ ನೆಗೆಟಿವ್ ಆಗೇ ಬರ್ತಾ ಇರುತ್ತೆ. ಇಲ್ಲ, ನನಗೇನೂ ಆಗಲ್ಲ, ನಾನು ಸ್ಟ್ರಾಂಗು. ನನ್ನ ಇನ್ಫ್ಯಾಕ್ಟ್ ಏನು ಗೊತ್ತಾ, ಅದೇ ಟೈಮಲ್ಲಿ ನಾನು ಚೆನ್ನಾಗಿ ರೆಡಿ ಆಗೋದು ಇದೆಲ್ಲ ಮಾಡ್ತೀನಿ. ತುಂಬ ಇಲ್ಲ, ಆ ಜ್ವರ ಇದ್ದರೆ ಎಲ್ಲ ಮಾಡಲ್ಲ. ಪೀರಿಯಡ್ಸ್ ಟೈಮಲ್ಲೆಲ್ಲ ನನಗೆ ನಾನೇ ಅನ್ಕೋತಾ ಇರ್ತೀನಿ, ಇಲ್ಲಪ್ಪ ನಾನು ಸ್ಟ್ರಾಂಗಾಗಿರಬೇಕು, ನನಗೇನೂ ಆಗಿಲ್ಲ, ನನ್ನ ಕೈಯಲ್ಲಿ ಏನೂ ಆಗಿಲ್ಲ, ನನಗೇನೂ ಆಗಲ್ಲ, ಈ ಥರನೇ ಹೇಳ್ಕೊಳ್ತಾ ಇರ್ತೀನಿ. ನನಗೆ ಎಷ್ಟು ಕ್ರಾಂಪ್ಸು ಅಂದರೆ ಕಾಲೆಲ್ಲ ಎಳೀತಾ ಇರುತ್ತೆ. ಅದು ಕಾಲೇಜ್ಗೆ ಹೋಗ್ಬಿಟ್ರೆ ಅಂತೂ last last sixth seventh period, total 8 periods ಇರುತ್ತೆ. ಸಿಕ್ಸ್ತು ಸೆವೆಂತ್ ಪೀರಿಯಡ್ಸ್ಗೆಲ್ಲ ಕಾಲೆಲ್ಲ ನಡುಗ್ತಾ ಇರುತ್ತೆ. ಆ ಟೈಮಲ್ಲಿ ನನಗೆ ನಾನೇ ಮ್ಯಾನೇಜ್ ಮಾಡ್ಕೊಳ್ತೀನಿ. ಕುತ್ಕೊಂಡು ಕೆಲವು ಸತಿ ಹೇಳ್ಕೊಡ್ತೀನಿ, ಅಂದರೆ ಮಕ್ಕಳ ಕೈಯಲ್ಲಿ ಕ್ವೆಶನ್ಸ್ ಕೊಡ್ತೀನಿ, ಸಾಲ್ವ್ ಮಾಡೋಕ್ಕೆ ಹೇಳ್ತೀನಿ. ಅಂದರೆ ನಾವೇ ಟ್ಯಾಟಿಕ್ಸ್ ಯೂಸ್ ಮಾಡ್ಕೋಬೇಕು. ಅಯ್ಯೋ ಈಗ ನೋಡಿ, ನಾವು ವರ್ಕ್ ಪ್ಲೇಸಲ್ಲಿ ನಮ್ಗೆ ಯಾರನ್ನ ಅಯ್ಯೋ ಅಂತ ಕೂರಿಸ್ಕೊಂಡು ಸಂಬಳ ಕೊಡ್ತಾರಾ? ಮನೇಲಿ ಏನಕ್ಕೆ ಎಕ್ಸ್ಪೆಕ್ಟ್ ಮಾಡ್ತೀರಾ? ನಮ್ಮವರು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಂತ ಗ್ರ್ಯಾಂಟೆಡಾಗಿ ತೊಗೊಂಡು ಏನಕ್ಕೆ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗ್ತೀರಾ ಅಲ್ವಾ? ಸೊ ಇದು ನನ್ನ ಐಡಿಯಾಲಜಿ. ಇದರಿಂದ ನಾನು ಡೆಫಿನೆಟ್ಟಾಗಿ ಈ ರೀತಿ ಥಿಂಕ್ ಮಾಡಿಕೊಂಡು ತುಂಬಾ ಸ್ಟ್ರಾಂಗ್ ಆಗಿದ್ದೀನಿ, ಯಾರ ಮೇಲೂ ಡಿಪೆಂಡ್ ಆಗಿಲ್ಲ. ದೇವ್ರ ದಯೆಯಿಂದ ನನಗೆ ಅದೇ ಅನ್ಸೋದು. ಇದು ನನಗೆ ಈ ಹೆಲ್ತ್ ಅಪ್ಸೆಟ್ ಆಗಿ ಜ್ವರ ಬಂದಾಗಲೂ ನನಗೆ ಅದೇ ಅನಿಸ್ತಾಯಿತ್ತು, ಥೂ ಯಾಕಪ್ಪ ಈ ಜ್ವರ ಬರುತ್ತೆ, ಇನ್ನು ಮಲ್ಕೊಂಡಿರ್ಬೇಕಲ್ಲ ಒಂಥರ, ಅಂದರೆ ಬಾಡಿಗೆ ರೆಸ್ಟ್ ಬೇಕಾಗುತ್ತೆ. ಹಸ್ಬೆಂಡ್ ಅಂತೂ ಬೈದಾಕ್ಬಿಡ್ತಾರೆ, ನೀನು ಫಸ್ಟು ಹೋಗಿ ಮಲ್ಕೋ, ತುಂಬ ಜಾಸ್ತಿ ಮಾಡ್ಕೋತೀಯ ನೋಡು ಅಂತ ಪಾಪ ಎದೆದುರಿಗೆ ಬಂದು ತಂದು ಕೊಡ್ತಾರೆ. ನನಗೆ ಅದೊಂಥರ ಹಿಂಸೆ, ಒಬ್ರ ಕೈಯಲ್ಲಿ ಮಾಡಿಸ್ಕೋಬೇಕು ಅಂದರೆ ತುಂಬಾ ಹಿಂಸೆ ಆಗೋಗುತ್ತೆ. ದೇವರು ನಮಗೆ ಶಕ್ತಿ ಕೊಟ್ಟಿದ್ದಾನೆ ಅಂದರೆ ಆದಷ್ಟು ನಾವು ಇಂಡಿಪೆಂಡೆಂಟಾಗಿ ಆಗಿರೋಕ್ಕೆ ಟ್ರೈ ಮಾಡ್ಕೋಬೇಕು. ಮತ್ತು ಸುಮಾರು ಜನ ಮೆಸೇಜ್ ಮಾಡಿದ್ರಿ ಹೊರಗಡೆಯಿಂದ, ನನ್ನ ಲಾಸ್ಟ್ ವೀಡಿಯೋದಲ್ಲಿ how to save money ಅಂತ ಒಂದು ವ್ಲಾಗ್ ಮಾಡಿದ್ನಲ್ಲ, ಹೊರಗಡೆಯಿಂದ ಫುಡ್ ತಂದ್ಕೋತೀವಿ, ಹೇಗೆ ಮ್ಯಾನೇಜ್ ಮಾಡ್ಕೊಳ್ಳೋದು ಅಂತ. ನನ್ನ ಮನೆ ಮ್ಯಾನೇಜ್ ಮಾಡೋಕ್ಕೆ ತುಂಬಾ ಹೇಳ್ತಾ ಇರ್ತೀನಿ, ಯಾವಾಗಲೂ ಪ್ಲ್ಯಾನ್ ಮಾಡ್ಕೊಳ್ಳಿ. ನಿಮಗೆ ಫಾರ್ ಎಕ್ಸಾಂಪಲ್ ನೀವು ವರ್ಕಿಂಗು ಪ್ಲಸ್ ಮಗು ಇದೆ ಅಂದರೆ ಫ್ಯಾಮಿಲಿ ಮೆಂಬರ್ಸ್ದು ಹೆಲ್ಪ್ ತೊಗೊಂಡು, ಅಥವಾ ಅವರು ಯಾರೂ ಹೆಲ್ಪ್ ಮಾಡಲ್ಲ ಅಂದರೆ ಬರ್ಕೊಳ್ಳಿ ನೀವು ಯಾವ ಟೈಮ್ಗೆ ಏನು ಮಾಡಬೇಕು ಅಂತ. ಫಸ್ಟ್ ಹಿಂದಿನ ದಿನನೇ ಚಾಪಿಂಗು ಅದೆಲ್ಲ ಮಾಡ್ಕೊಳ್ಳೋದು. ಆಮೇಲೆ ನಾನು ನೆಕ್ಸ್ಟ್ ಡೇ ಏನು ಮಾಡೋದು, ವರ್ಕಲ್ಲಿ ಏನಾದರೂ ಟೈಮ್ ಸಿಕ್ಕಾಗ ಅಲ್ಲೇ ಪ್ಲ್ಯಾನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಡೇ ನಾನು ಇದು ಮಾಡ್ತೀನಿ, ಬೆಳಗ್ಗೆ ಇದು, ಮಧ್ಯಾಹ್ನ ಇದು, ಸಂಜೆ ಇದು ಅಂತ ನಾನು ಪ್ಲ್ಯಾನ್ ಮಾಡ್ಕೊಂಬಿಟ್ರೆ, ನಾನು ಅಷ್ಟೇ, ನನ್ನ ವರ್ಕ್ ಪ್ಲೇಸಲ್ಲಿ ಏನಾದ್ರು ಲಂಚ್ ಬ್ರೇಕಲ್ಲಿ ಟೈಮ್ ಇದ್ದರೆ ನೆಕ್ಸ್ಟ್ ಡೇ ನಾನು ಇದು ಮಾಡಿಬಿಡ್ತೀನಪ್ಪ, ಈ ರೀತಿ ಬೇಕು, ಮನೆಗೆ ಹೋಗಿ ಇದನ್ನು ಚಾಪ್ ಮಾಡ್ಕೋಬೇಕು, ಆಮೇಲೆ ಇಷ್ಟು ನೆನೆಸ್ಬೇಕು, ಇಡ್ಲಿ ದೋಸೆಗಿದ್ರೆ ಈ ಥರ ನೆನೆಸ್ಬೇಕು, ಎಲ್ಲ ಒಂದು ಕಡೆ ಬರ್ಕೊಂಬಿಡ್ತೀನಿ. ಯಾಕೆಂದರೆ ನಾವು ತಲೇಲಿ ಇಟ್ಕೊಂಡಷ್ಟು ಅದು ಸ್ಟ್ರೇನ್ ಜಾಸ್ತಿ. ನಾನು ತೋರಿಸಿದ್ದೀನಲ್ಲ, ಎಷ್ಟೊಂದು ನನ್ನ ವೀಡಿಯೋಸಲ್ಲಿ ತೋರಿಸಿದ್ದೀನಿ ಯಾವ ರೀತಿ ನಾನು ಪ್ಲ್ಯಾನ್ ಮಾಡ್ಕೋತೀನಿ, ಎಲ್ಲ ಬರೆದಿಟ್ಕೊಂಬಿಟ್ರೆ ಅದು ನಾವು ಪ್ಲ್ಯಾನ್ನ ಎಕ್ಸಿಕ್ಯೂಟ್ ಮಾಡೋದು ತುಂಬಾ ಈಸಿಯಾಗಿ ಹೋಗುತ್ತೆ. ಸೊ ಆದಷ್ಟು ಸಹನವರು ಅನಿಸುತ್ತೆ ಇದನ್ನು ಕಮೆಂಟ್ ಮಾಡಿದರು, ಪ್ಲೀಸ್ ಹೊರಗಡೆ ಫುಡ್ನ ತಿನ್ನಬೇಡಿ, ತುಂಬಾ ಡೇಂಜರು. ನಾನು ಹೇಳ್ತಾ ಇದ್ದೀನಿ, ನಾನು ಅಷ್ಟು ಅನುಭವಿಸಿದ್ದೀನಿ ಒಂದು ಕಾಲದಲ್ಲಿ. ಅಂದರೆ ಅವ್ರು ಏನಕ್ಕೆ ನಮ್ಮ ಹೆಲ್ತ್ ಬಗ್ಗೆ ಯೋಚನೆ ಮಾಡ್ತಾರೆ, ಏನೋ ಸೇಲ್ ಆದರೆ ಸಾಕು ಅಂತ ಆ ರೀತಿ ಯೋಚನೆ ಮಾಡ್ತಿರ್ತಾರೆ. ಸೊ ಆದಷ್ಟು ಮನೆ ಫುಡ್ನ ಪ್ರಿಫರ್ ಮಾಡಿ. ಸ್ವಲ್ಪ ಸ್ಟ್ರೈನ್ ಆಗುತ್ತೆ, ಬಟ್ ನಿಧಾನಕ್ಕೆ ನಿಮಗೆ ಅಭ್ಯಾಸ ಆಗೋಗುತ್ತೆ. ಮನೆ ಫುಡ್ಡೇ ಬೆಸ್ಟ್ ಫುಡ್ಡು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಾನು ಲಾಸ್ಟ್ ವೀಡಿಯೋದಲ್ಲಿ ಒಂದು ಆ್ಯಪ್ ಬಗ್ಗೆ ಹೇಳಿದ್ನಲ್ಲ, ನಾನು ಎಲ್ಲ ಎಂಟ್ರ್ ಮಾಡ್ತೀನಿ ಅಂತ, ಇದೇನೆ ಅದು ಮನಿ ಪರ್ಸಲ್ಲ, Money manager ಅಂತ. ಇದನ್ನು ಓಪನ್ ಮಾಡಿಕೊಂಡು ಪ್ಲಸ್ ಅಂತ ಫಸ್ಟು ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ಲಿಂಕ್ ಕೊಟ್ಟಿರ್ತೀನಿ. ಆಮೇಲೆ ಅದನ್ನು ಓಪನ್ ಮಾಡಿಕೊಂಡು ಸ್ವಲ್ಪ ಸೆಟ್ಟಿಂಗ್ಸ್ ಏನೋ ಇರುತ್ತೆ ಅದನ್ನು ಮಾಡಿಕೊಂಡು ಪ್ಲಸ್ ಅಂತ ಅದನ್ನು ಪ್ರೆಸ್ ಮಾಡ್ಕೋಬೇಕಾಗತ್ತೆ. ಅಲ್ಲಿ ನಿಮಗೆ ಏನು ಎಕ್ಸ್ಪೆನ್ಸ್ ಮಾಡ್ತೀರಾ, ಏನು ಸೇವ್, ಏನು ಇನ್ಕಮ್ ಬಂದಿದೆ ಅದನ್ನೆಲ್ಲ ಸೇವ್ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್ ನೋಡಿ, ಮೇಲೆ ಎಕ್ಸ್ಪೆನ್ಸ್ ಅಂತ ಇರುತ್ತೆ, ಇನ್ಕಮ್ ಅಂತ ಇರುತ್ತೆ, ಟ್ರಾನ್ಸ್ಫರ್ ಅಂತ ಇರುತ್ತೆ. ಎಕ್ಸ್ಪೆನ್ಸ್ಗೆ ಹೋಗ್ಬಿಟ್ಟು ನೀವೇ ಆಪ್ರೇಟ್ ಮಾಡ್ತಾಯಿದ್ರೆ ನಿಮಗೆ ಗೊತ್ತಾಗುತ್ತೆ. ಎಕ್ಸ್ಪೆನ್ಸ್ ಅಂತ ಹೋಗಿ ಅಕೌಂಟ್ಸ್ ಅಂದರೆ ನೀವು ಫೋನ್ಪೇ ಅದೆಲ್ಲ ಮಾಡ್ತೀರಾ ಅಂದರೆ ಅಕೌಂಟ್ಸು, ಕ್ಯಾಶ್ ಅಂದರೆ ನೀವು ಕೈಯಿಂದ ಕ್ಯಾಶ್ ಕೊಡ್ತಾಯಿದ್ರೆ ಅದು, ಕ್ಯಾಟಗರಿ ಅಂದರೆ ನೀವು ಫುಡ್ಗೋಸ್ಕರ ಸ್ಪೆಂಡ್ ಮಾಡ್ತಾಯಿದ್ರೆ, ಫಾರ್ ಎಕ್ಸಾಂಪಲ್ ನಾನೀಗ 100 ರುಪೀಸ್ ಸ್ಪೆಂಡ್ ಮಾಡಿದ್ದೀನಿ, ಪ್ರಾವಿಷನ್ಸ್ ಏನೋ ಸಕ್ಕರೆನೋ ರವೆನೋ ಏನೋ ತಂದೆ ಅಂದ್ಕೊಳ್ಳಿ, ಆ ಥರ ಎಂಟ್ರು ಮಾಡ್ಕೊಳ್ತಾ ಹೋಗೋದು. ಇದರಲ್ಲಿ ಗ್ರಾಫಿಕಲ್ ಸಿಸ್ಟಮು ಇದೆ. ಅಂದರೆ ನೀವು ಎಷ್ಟು ಪರ್ಸೆಂಟು ನೀವು ಫುಡ್ಗೆ ಖರ್ಚು ಮಾಡಿದ್ದೀರಾ, ಎಷ್ಟು ಪರ್ಸೆಂಟು ನೀವು ಎಜುಕೇಷನ್ಗೆ ಮತ್ತು ಸೋಷಲ್ ಲೈಫ್ಗೆ, ಬ್ಯೂಟಿ, ಈ ಥರ ಎಲ್ಲ ಆಪ್ಷನ್ಸ್ ಇರುತ್ತೆ. ಸೊ ನೀವೇ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡು ವರ್ಕ್ ಮಾಡ್ತಾಯಿದ್ರೆ ನಿಮಗೆ ಗೊತ್ತಾಗತ್ತೆ. ಇದು ಬಂದು ಇನ್ಕಮ್ಮು. ಫಾರ್ ಎಕ್ಸಾಂಪಲ್ ನಮಗೆ ಮಂತ್ಲಿ ಸ್ಯಾಲ್ರಿ ಬಂತು ಅಥವಾ ಯಾರೋ ಏನೋ ದುಡ್ಡು ಕೊಟ್ಟರು, ಈ ಥರದ್ದೆಲ್ಲ ಇನ್ಕಮ್ಮು ಎಂಟ್ರ್ ಮಾಡ್ತಾ ಹೋಗೋದು. ಅಕೌಂಟ್ಸಿಗೆ ಬಂತಾ ಸ್ಯಾಲ್ರಿ, ಫಾರ್ ಎಕ್ಸಾಂಪಲ್ ಸ್ಯಾಲ್ರಿ ಒಂದು 50,000 ಬಂತು, ಅದನ್ನು ಎಂಟ್ರ್ ಮಾಡೋದು. ಇಲ್ಲ ಯಾವುದೋ ಒಂದು ಟ್ಯೂಷನ್ ಫೀಸ್ ಬಂತು, ಅದನ್ನು ಎಂಟ್ರ್ ಮಾಡೋದು. ಈ ರೀತಿ ಮಾಡ್ತಾ ಹೋದರೆ ನಿಮಗೆ ಒಂದು ಐಡಿಯಾ ಬರುತ್ತೆ, ಎಷ್ಟು ಇನ್ಕಮ್ ಬರ್ತಾಯಿದೆ, ಎಷ್ಟು ಖರ್ಚಾಗ್ತಾಯಿದೆ. ಆಮೇಲೆ ಮಂತ್ಲಿ ಅನಾಲಿಸಿಸ್ ಮಾಡ್ಕೋಬೋದು ಇದೇ ಆ್ಯಪಲ್ಲಿ. ಸೊ ಆ್ಯಪ್ನ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಮತ್ತು ಕಮೆಂಟಲ್ಲಿ ಹಾಕಿ ಪಿನ್ ಮಾಡಿರ್ತೀನಿ. ಅದ್ರ ಮೂಲಕ ನೀವು ಅದರದ್ದು ಐಡಿಯಾ ಎಲ್ಲ ಪಡ್ಕೋಬೋದು. ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಆಮೇಲೆ ಒಂದು ಐಡಿಯಾ ಇರುತ್ತೆ, ಸೊ ನಾವು ಯಾವ ರೀತಿ ಖರ್ಚು ಮಾಡ್ತಾಯಿದ್ದೀವಿ, ದುಂದು ವೆಚ್ಚ ಏನಾದ್ರು ಮಾಡ್ತಿದ್ದೀವಾ ಅಂತ. ನೆಕ್ಸ್ಟು ಬೇರೆ ಆಕ್ಸೆಸರೀಸು, ಮೆಡಿಕಲ್ಲು ಇದೆಲ್ಲ ಇರುತ್ತೆ. ಮೆಡಿಕಲ್ಗೆ ಎಷ್ಟು ಖರ್ಚಾಗ್ತಾಯಿದೆ. ಸೊ ಇದೊಂದು ಎಲ್ಲ ಐಡಿಯಾ ಬಂದುಬಿಟ್ರೆ ನೀವು ಎಲ್ಲ ಏನು ಗೊತ್ತಾ, ನಾವೆಲ್ಲ ತಲೇಲಿ ಇಟ್ಕೊಳ್ಳೋಕ್ಕಾಗಲ್ಲ. ಈ ರೀತಿ ಒಂದು ಸಿಸ್ಟಮ್ನ ಮೇಂಟೈನ್ ಮಾಡಿಬಿಟ್ರೆ ಅದು ಈಸಿ, ಕಂಪ್ಯಾರಿಸನ್ ಮಾಡಿಕೊಂಡು ಈಸಿಯಾಗಿ ಸೇವ್ ಮಾಡ್ಕೋಬೋದು. ಸೊ ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಹೋಪ್ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯನ. ಇವತ್ತಿಂದ ಆದಷ್ಟು ಏನೇ ನಿಮ್ಮ ವೀಕ್ನೆಸಸ್ ಇದ್ದರೂ ಅದನ್ನು ತೆಗ್ದುಹಾಕಿ ನಿಮ್ಮ ಸ್ಟ್ರೆಂತ್ನ ನಿಮ್ಮ ಮುಂದೆ ತೋರಿಸ್ಕೋಬೇಕು. ನಾನು ಸ್ಟ್ರಾಂಗು, ನಾನು ಮೆಂಟಲಿ ಸ್ಟ್ರಾಂಗು, ಅಳಕ್ಕೆ ಹೋಗಬೇಡಿ, ಯಾವುದಕ್ಕೂ ಅಳಕ್ಕೆ ಹೋಗಬೇಡಿ, ಸ್ಟ್ರಾಂಗಾಗಿ ಫೇಸ್ ಮಾಡಿ. ಲೈಫು ತುಂಬಾ ಮುಂದೆ ಅಹೆಡ್ ತುಂಬ ಇದೆ. ಈಗಲಿಂದನೇ ನಾವು ವೀಕಾಗಿ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ, ಸಣ್ಣ ಪುಟ್ಟದಕ್ಕೂ ತುಂಬ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಬಿಟ್ರೆ ನಾವು ವೀಕಾಗಿ ಹೋಗ್ತೀವಿ. ಸೊ ನಮ್ಮನ್ನು ನಾವೇ ಸೇವ್ ಮಾಡ್ಕೋಬೇಕು, ಯಾರೂ ನಮ್ಮ ಬಗ್ಗೆ ಕೇರ್ ಮಾಡ್ಕೊಳ್ಳಲ್ಲ. ಆದಷ್ಟು ಸ್ಟ್ರಾಂಗಾಗಿರೋಕ್ಕೆ ಟ್ರೈ ಮಾಡಿ. ಆಮೇಲೆ ಯಾರಿಂದನೂ ಯಾವ ಎಕ್ಸ್ಪೆಕ್ಟೇಷನ್ಸು ಇಟ್ಕೊಳ್ಳೋಕೆ ಹೋಗಬೇಡಿ, ಹ್ಯಾಪಿಯಾಗಿರಿ. ಏನೇ ಇದ್ದರೂ ಇಂಡಿಪೆಂಡೆಂಟಾಗಿ ಲೈಫ್ನ ಲೀಡ್ ಮಾಡಿ, ಫ್ಯಾಮಿಲಿನ ವಿಪರೀತವಾಗಿ ಲವ್ ಮಾಡಿ, ಅಷ್ಟೇ ಎಕ್ಸ್ಪೆಕ್ಟೇಷನ್ಸ್ನ ಬಿಟ್ಬಿಡಿ. ನಾನು ಲವ್ ಮಾಡ್ತೀನಿ, ಅವರು ನನ್ನ ಲವ್ ಮಾಡಬೇಕು ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಷ್ಟು ನಿಮಗೆ ನೋವು ಜಾಸ್ತಿ. ಮಕ್ಕಳಿಂದನೂ ಯಾವ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೋಬೇಡಿ. ಏನು ಜವಾಬ್ದಾರಿ ಇದೆ ನಿಮ್ಮದು ಅದನ್ನು ಏನೂ ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲದೆ ನಿಭಾಯಿಸ್ಕೊತ ಹೋಗಿ. ನೀವೇ ನೋಡಿ, ನಿಮಗೆ ನೀವೇ ಎಷ್ಟು ಚೇಂಜ್ ಆಗ್ತೀರಾ ಅಂತ ನೋಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನನ್ನ ಬ್ಲಾಗ್ನ ಮುಗಿಸ್ತೀನಿ. ಪ್ಲೀಸ್ ನೀವೇನಾದರೂ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ. ನನ್ನ ಐಡಿಯಾಲಜೀಸ್ ಏನು, ನಾನು ಹೇಗೆ ಲೈಫ್ ಲೀಡ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ನಾನು ಫಸ್ಟ್ ಈ ಥರ ಇದ್ದೇ ಇರಲಿಲ್ಲ, ಈಗ ಹೆಂಗೆ ಚೇಂಜ್ ಆಗಿದ್ದೀನಿ, ಇದರಿಂದ ಎಷ್ಟೋ ಜನಕ್ಕೆ ಮೋಟಿವೇಶನ್ಸ್ ಆಗ್ಬೋದು. ಜೊತೆಗೆ ನನ್ನ ವ್ಲಾಗಿಂಗು ಹೇಗೆಲ್ಲ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೋತೀನಿ, ಕುಕ್ಕಿಂಗ್ ಹೆಂಗೆ ಮಾಡ್ಕೋತೀನಿ, ವರ್ಕಿಂಗ್ ವುಮೆನ್ಸ್ಗೂ ಮತ್ತು ಹೌಸ್ ವೈಫ್ಸ್ಗೂ ಎಲ್ಲನೂ ಯೂಸ್ ಆಗ್ತಿರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡ್ಕೊಳ್ಳಿ. ಮತ್ತು ಆದಷ್ಟು ಪ್ಲ್ಯಾನ್ ಮಾಡಿಕೊಂಡು ಲೈಫ್ನ ಲೀಡ್ ಮಾಡಿ, ಖುಷಿ ಖುಷಿಯಾಗಿ ಲೈಫ್ನ ಲೀಡ್ ಮಾಡಿ. ಮುಂದಿನ ಬ್ಲಾಗಲ್ಲಿ ಒಂದು ಹೊಸ ಟಾಪಿಕ್ ಜೊತೆ ನಿಮ್ಮ ಮುಂದೆ ಇರ್ತೀನಿ. ನನ್ನ ಡೈಲಿ ವ್ಲಾಗಿಂಗ್ ಹೇಗಿರುತ್ತೆ ಅಂತ ತೋರಿಸ್ತೀನಿ. ನಿಮಗೇನಾದ್ರು ಟಾಪಿಕ್ ಬಗ್ಗೆ ಡಿಸ್ಕಷನ್ಸ್ ಬೇಕು, ನನ್ನಿಂದ ಏನಾದ್ರು ಸಜೆಷನ್ ಬೇಕು ಅಂದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ನಾನು ಆ ಟಾಪಿಕ್ ಬಗ್ಗೆ ನಾನು ಹೇಗೆ ಮ್ಯಾನೇಜ್ ಮಾಡ್ಕೋತೀನಿ ಅಂತ ಮುಂದಿನ ವ್ಲಾಗಲ್ಲಿ ಅದೇ ಟಾಪಿಕ್ ಬಗ್ಗೆ ಡಿಸ್ಕಷನ್ ಮಾಡ್ತೀನಿ. Thank you so much friends. ಮುಂದಿನ ವ್ಲಾಗಲ್ಲಿ ಸಿಗೋಣ. ನಮಸ್ಕಾರ.